ಇದಾರ?
ಸಾಹೇಬ್ರು ಬಂದವ್ರು ಏನೋ ಸಮಸ್ಯೆ ಇದ್ರೆ ಹೇಳ್ರಿ.
ಆ ಕಡೆ ಆ ಕಡೆ ಬರ್ರಿ, ಆ ಕಡೆ ಬರ್ರಿ.
ಏನು ಸಮಸ್ಯೆ ಇಲ್ಲ ನಾವು. ನಮ್ಗೆ ಗೊತ್ತಿರೋದಕ್ಕೆ ಅಲ್ಲ, ನಮ್ಗೆ ಗೊತ್ತಿರೋದಕ್ಕೆ ಏನೂ ಇಲ್ಲ, ಎಲ್ಲರಿಗೂ ಗೊತ್ತಿರೋದೆ. ನಾವು ಸ್ಪೆಷಲ್ ಆಗಿ ಏನೂ ಇಲ್ಲ ಸ್ವಾಮಿ.
ಆಯ್ತು, ಸ್ಪೆಷಲ್ ಏನಿಲ್ಲ.
ಹಾಂ, ಎಲ್ಲರಿಗೂ ಇರೋದೇ ನಮ್ದು ಸಮಸ್ಯೆ.
ಈಗ ನಾವು ಹೌದು, ಓಕೆ.
ಹಾಂ.
ಸಮಸ್ಯೆಗಳೇನಿದಾವೆ, ಈ ಸಮಸ್ಯೆಗೆ ನಾವು ಮುಂಚೆ ನಾವು ಪೊಲೀಸರಿಗೆಲ್ಲ ಇದು ಮಾಡಿದ್ರೆ ಅಲ್ಲಿ ಸ್ಟೇಷನ್ಗೆ ಬರ್ಲಿಕ್ಕೆ ಹೇಳ್ತಿದ್ವಿ.
ಹಾ, ಬರ್ರಿ ನೀವು.
ಈ ದಿವಸ ಬೆಳಿಗ್ಗೆ ಈ ರಾಜಘಟ್ಟ ಗ್ರಾಮದಲ್ಲಿ ನಾವು ನಮ್ಮ ಅಧಿಕಾರಿ, ಎಲ್ಲ ಅಧಿಕಾರಿಗಳು, ದೊಡ್ಡಬಳ್ಳಾಪುರ ಸಬ್ ಡಿವಿಷನ್ ಅಧಿಕಾರಿಗಳು ಬಂದಿದ್ದಾರೆ. ಈ ಗ್ರಾಮದಲ್ಲಿ ಈ ಅಂಬೇಡ್ಕರ್ ಭವನಲ್ಲಿ ಒಂದು ಫಸ್ಟ್ ಒಂದು ಚಿಕ್ಕ ಒಂದು ಸಭೆ ಮಾಡಿಬಿಟ್ಟು ಈಗ ಫರ್ದರ್ ಈ ಕಾ ಈ ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಏನು ಅಂತಂದರೆ, ಈ ಮನೆ ಮನೆಗೆ ಪೊಲೀಸ್ ಇದು ಒಂದು ಇನ್ನಷ್ಟು ನಮ್ಮ ಜನಸಾಮಾನ್ಯರಿಗೆ ಸ್ಪಂದನ ಆಗಬೇಕಾಗಿದ್ದಿದೆ. ಮುಂಚೆ ನಾವು ಸ್ಟೇಷನ್ ಲೆವೆಲಲ್ಲಿ ಬಂದುಬಿಟ್ಟು ಜನರು ಬರಬೇಕಾಗಿತ್ತು. ಇವಾಗ ನಾವು ಜನರ ಜನರೆಲ್ಲಿದ್ದಾರೆ ಅಲ್ಲಿ ಅವ್ರ ಹತ್ರ ಹೋಗ್ಬಿಟ್ಟು, ಜನರ ಮನೆಗಳಿಗೆ ಹೋಗ್ಬಿಟ್ಟು ನಮ್ಮ ಮಾಹಿತಿ, ನಮ್ಮ ಅಧಿಕಾರಿಗಳ ಮಾಹಿತಿಗಳನ್ನು, ಫೋನ್ ನಂಬರ್ಸ್ ಇರ್ಬೋದು, ಅವ್ರೇನು ಸಮಸ್ಯೆಗಳಿದ್ದಾವೆ ಅದನ್ನು ಕಂಟಿನ್ಯೂಯಸ್ ಆಗಿ ಅಪ್ರೋಚನ್ನು ಇಟ್ಕೊಂಡ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಬಿಟ್ಟು ಇನ್ಮೇಲೆ ರೆಗ್ಯುಲರಾಗಿ ಮಾಡ್ತೀವಿ. ಅದೇ ಅದ್ರ ಜೊತೆಗೇನೆ ಈ ದಿವಸ ಎಲ್ಲ ಗ್ರಾಮದ ಎಲ್ಲ ಜನರ ಜೊತೆಗೆ ದಲಿತ ಸಭೆಯೂ ಕೂಡ ನಾವು ಮಾಡಿದ್ದೀವಿ. ಇಲ್ಲಿ ಸಮಸ್ಯೆಗಳು ಅವ್ರದ್ದೇನಿತ್ತು ಅದ್ರ ಬಗ್ಗೆನೂ ಕೂಡ ಆಳವಾಗಿ ಚರ್ಚೆಗಳಾಗಿದ್ದಾವೆ. ಅವ್ರ ಸಮಸ್ಯೆಗಳನ್ನು ಜನರು ಹೇಳಿದ್ದಾರೆ. ಬರೋ ದಿವಸಗಳಲ್ಲಿ ಅವ್ರ ಸಮಸ್ಯೆಗಳಿಗೆ ಎಷ್ಟು ಸಾಧ್ಯ ಆಗುತ್ತೆ, ಕಾನೂನಾತ್ಮಕವಾಗಿ ನಮ್ಮ ಇಲಾಖೆ ಪರವಾಗಿ ಏನು ಕೆಲಸಗಳಿದೆ ಅದನ್ನು ನಾವು ಇನ್ನಷ್ಟು ಸೀರಿಯಸ್ ಆಗಿ ನಮ್ಮ ಅಧಿಕಾರಿಗಳಿಗೆ ನಾವು ಡೈರೆಕ್ಟ್ ಮಾಡಿದ್ದೀವಿ. ನಾವು ಜೊತೆಗೆ ಕೂಡ್ಕೊಂಡ್ಬಿಟ್ಟು ಅವ್ರಿಗೆ ಸೊಲ್ಯೂಷನ್, ಈ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋದು ಒಂದು. ವಿವಿಧ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಕೆಲವೊಂದು ಕಂದಾಯ ಇಲಾಖೆ ಇರ್ಬೋದು, ಅದು ಅಬಕಾರಿ ಇರ್ಬೋದು, ಇನ್ನಿತರ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಅವರು ಹೇಳಿದ್ದಾರೆ. ಅಧಿಕಾರಿ ಅವ್ರ ಜನರ ಜೊತೆಗೂ ಕೂಡ ನಾವು ಚರ್ಚೆ ಮಾಡಿಬಿಟ್ಟು ಅದ್ರದ್ದು ಸೊಲ್ಯೂಷನ್ಸ್ ಏನಿದ್ದಾವೆ ಅದನ್ನು ಕೂಡ ನಾವು ಆದಷ್ಟು ಬೇಗ ಮಾಡ್ತೀವಿ. ಆಗಿ ಕೆಲವೊಂದು ಆ ರೀತಿ ಇನ್ಸಿಡೆಂಟ್ ಆಗಿತ್ತು, ಅದಕ್ಕೆ ಅದ್ರ ಬಗ್ಗೆ ನಾವು ಕಾನೂನಾತ್ಮಕ ಕ್ರಮವನ್ನು ಕೂಡ ಜರುಗಿಸಿದ್ದೀವಿ. ಆಮೇಲೆ ಈ ರೀತಿ ಆಗಬಾರ್ದು, ಈ ರೀತಿಯ ಡಿಸ್ಕ್ರಿಮಿನೇಷನ್ನು ಪ್ರಾಕ್ಟೀಸಸ್ ಆಗಬಾರ್ದು ಅಂತಲೇ ಇನ್ಮೇಲಿಂದ ನಾವು ಪ್ರತಿ ಸಭೆಗಳೇನಿದ್ದಾವೆ ನಾವು ಠಾಣೆಯ ಮಟ್ಟದಲ್ಲಿ ಠಾಣೆಗಳಲ್ಲಿ ಮಾಡದೆ ಎಲ್ಲಿ ಜನರಿದ್ದಾರೆ ಆ ಜನರ ಆ ಏರಿಯಾಗಳಲ್ಲಿ ನಾವೇ ಹೋಗ್ಬಿಟ್ಟು ಸಭೆಗಳನ್ನು ಮಾಡುವಂಥ ಒಂದು ಡಿಸಿಷನ್ ನಾವು ತೊಗೊಂಡಿದ್ದೀವಿ. ಬರೋ ದಿವಸಗಳಲ್ಲಿ ಪ್ರತಿ ದಲಿತ್ ಮೀಟಿಂಗ್ಸ್ ಏನಿದ್ದಾವೆ, ಜನಸ್ಪಂದನೆ ಇದೆ, ನಾವು ಎಲ್ಲಿ ನಿಮ್ಮ ಏರಿಯಾಗಳಿದ್ದಾವೆ ಅಲ್ಲಿ ನಾವೇ ಬರ್ತೀವಿ. ವಿನ ನೀವು ಸ್ಟೇಷನ್ಗೆ ಬರೋದು ಬೇಡ, ನಾವೇ ಬಂದುಬಿಟ್ಟು ಈ ಸಭೆಗಳನ್ನು ಚರ್ಚೆ ಮಾಡಿ ಎಲ್ಲರೂ ಅದನ್ನು ಇನ್ನಷ್ಟು ಜಾಸ್ತಿ ಪಾರ್ಟಿಸಿಪೇಟ್ ಮಾಡಬೇಕು, ಸಮಸ್ಯೆಗಳನ್ನು ನಮಗೆಲ್ರಿಗೂ ಹೇಳ್ಕೋಬೇಕು. ಅದಾದ ನಂತರ ಈ ರೀತಿಯ ಏನು ಪ್ರಾಕ್ಟೀಸಸ್ಗಳಿದ್ದಾವೆ ಶತಮಾನಗಳಿಂದ ಕೆಲವೊಂದು ಆಗ್ತಾ ಇದ್ದಾವೆ, ಎಲ್ಲ ಕಡಿಮೆ ಆಗಿದ್ದರೂ ಕೂಡ ಕೆಲವೊಂದು ಈ ರೀತಿ ಒಂದಿಷ್ಟು ಆಗಿದ್ದು ಘಟನೆಗಳು ರೀಸೆಂಟಾಗಿ ಕಂಡು ಬಂದಿದ್ದು ಆಗ್ಲಾರ್ದಾಗೆ ತಾವೆಲ್ಲರೂ ಹೇಳಿದ ನಂತರ ಅದನ್ನು ಕ್ರಮವನ್ನು ತಗೊಂಡು ಇನ್ನಷ್ಟು ಜನ ಜನರು ಅದನ್ನು ಈ ಬದಲಾವಣೆಯ ದಿಶೆಯಲ್ಲಿ ನಾವೆಲ್ಲರೂ ಕೂಡ್ಕೊಂಡ್ಬಿಟ್ಟು ಕೆಲಸ ಮಾಡಬೇಕು. ಆ ರೀತಿ ಮುಂದೆನೂ ಕೂಡ ಅದನ್ನು ಕೆಲಸ ಮಾಡುತ್ತೇವೆ ಅಂತ ಹೇಳ್ಬಿಟ್ಟು.